ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ತೊಂಬತ್ತು. ಸ್ಟಾಫ್ ರೂಮಿನಲ್ಲಿ ಕುಳಿತು ಮಕ್ಕಳ ಹೋಮ್ವರ್ಕ್ ಬುಕ್ ಚೆಕ್ ಮಾಡುತ್ತಿದ್ದವಳು ಸ್ಪಂದನ ಅವರು ಹೇಳಿ ಹೋದ ಐದು ನಿಮಿಷಕ್ಕೆ ಎಲ್ಲ ಪುಸ್ತಕಗಳನ್ನು ಹಾಗೆ ಇಟ್ಟು ತಾನು ಕೂಡ ಲೈಬ್ರರಿಗೆ ಹೋಗಿದ್ದಳು. ಇತ್ತ ಹೊರಗೆ ಬಂದ ಧನುಷ್ ಶರದಿ ಲೈಬ್ರರಿ ಒಳಗೆ ಹೋಗುವುದನ್ನು ನೋಡಿ ತಾನು ಕೂಡ ಲೈಬ್ರರಿಯ ಕಡೆ ಹೊರಟಿದ್ದನು. ಲೈಬ್ರರಿ ಒಳಗೆ ಸ್ಪಂದನ ಅವರು ಇದ್ದಾರೆ ಎನ್ನುವ ಸಣ್ಣ ಅಂದಾಜು ಕೂಡ ಅವನಿಗೆ ಇರಲಿಲ್ಲ. ಸ್ಪಂದನ ಅವರು ಲೈಬ್ರರಿಯನ್ ಜೊತೆ ಒಂದು ರ್ಯಾಕಿನ ಹಿಂದೆ ನಿಂತು ಯಾವುದೋ ಪುಸ್ತಕವನ್ನು ನೋಡುತ್ತಿದ್ದರೆ, ಇತ್ತ ಶರದಿ ಅಲ್ಲಿಯೇ ಟೇಬಲ್ ಮೇಲೆ ಇರಿಸಿದ್ದ ಹೊಸ ಪುಸ್ತಕಗಳನ್ನು ಲೆಕ್ಕ ಮಾಡುತ್ತಿದ್ದಳು. ಶರದಿ ಪುಸ್ತಕಗಳನ್ನು ಲೆಕ್ಕ ಮಾಡುವಲ್ಲಿಗೆ ಬಂದವನು ಶರದಿ ಎಂದಿದ್ದನು. ಅವನ ಧ್ವನಿ ಕೇಳಿ ತಲೆ ಎತ್ತಿ ಅವನೆಡೆಗೆ ನೋಡುತ್ತಾ ಉಳಿದಳು. ಅವನು ಕೂಡ ರೆಪ್ಪೆ ಬಡಿಯದೆ ಅವಳನ್ನೇ ನೋಡುತ್ತಾ ಉಳಿದನು. ಇಬ್ಬರ ಕಣ್ಣೋಟವೂ ಬೆರೆತವು. ಅಷ್ಟೇ ಅಲ್ಲದೆ ಅವನೇ ಬಂದು ಮಾತನಾಡಿಸಿದ್ದನ್ನು ನೋಡಿದ ಶರದಿಯ ಹೃದಯ ಅಂತೂ ಹಕ್ಕಿಯ ರೀತಿ ಹಾರಾಡಲು ಶುರುವಾಯಿತು. ಅವಳಿಗೆ ಆದಂತಹ ಸಂತೋಷ ಅಷ್ಟಿಷ್ಟಲ್ಲ. ಮೊದಲು ತಾನೇ ಎಚ್ಚೆತ್ತ ಧನುಷ್ ಅವಳು ತನ್ನನ್ನೇ ರೆಪ್ಪೆ ಬಡಿಯದೆ ನೋಡುತ್ತಿರುವುದನ್ನು ನೋಡಿ ಶರದಿ ಎಂದು ಮತ್ತೊಮ್ಮೆ ಎಚ್ಚರಿಸಿದನು. ಅವನ ಮಾತಿಗೆ ಇಹಕ್ಕೆ ಮರಳಿದವಳು ನೋಟ ಬದಲಿಸಿ ನಿಂತಳು. ಶರದಿ, ನಿನ್ನ ಬಳಿ ಸ್ವಲ್ಪ ಮಾತನಾಡಬೇಕು ಎಂದನು. ರ್ಯಾಕಿನ ಮರೆಯಲ್ಲಿ ನಿಂತಿದ್ದಂತಹ ಸ್ಪಂದನ ಅವರೆಡೆಗೆ ನೋಡಿದವಳು ಆಮೇಲೆ ಬರ್ತೀನಿ ಎಂದಳು. ನನಗೆ ಟೈಮ್ ಇಲ್ಲ, ನಾನು ಹೊರಡಬೇಕು, ಈಗಲೇ ನಿನ್ನ ಜೊತೆ ಮಾತನಾಡಬೇಕು ಬಾ ಎಂದು ಅವಳ ಕೈ ಹಿಡಿದನು. ಧನು, ಏನು ಮಾಡ್ತಿದ್ದೀಯಾ? ಕೈ ಬಿಡು ಎಂದರು ಕೈ ಬಿಡದವನು, ಮೊದಲು ನೀನು ನನ್ನ ಜೊತೆ ಬಾ, ಆಮೇಲೆ ಕೈ ಬಿಡುತ್ತೇನೆ ಎಂದು ಪಟ್ಟು ಹಿಡಿದಂತೆ ಹೇಳಿದನು. ಅದಾಗಲೇ ಸ್ಪಂದನ ಅವರು ರಾಕಿನ ಸಂಧಿಯಿಂದ ತನ್ನ ಮಗನನ್ನು ನೋಡುವುದು ಅಲ್ಲದೆ ಅವನ ಮಾತು ಕೂಡ ಕೇಳುತ್ತಿದ್ದರು. ಧನು, ಅತ್ತೆ ಎಂದು ಹೇಳುತ್ತಿದ್ದ ಹಾಗೆ ನಿನಗೆ ಯಾವಾಗಲೂ ಅತ್ತೆಯದ್ದೇ ಜಪ, ಮೂರೊತ್ತು ಅತ್ತೆ ಅತ್ತೆ ಎನ್ನುವುದನ್ನು ಬಿಟ್ಟು ಬೇರೆ ಏನು ಗೊತ್ತಿಲ್ವ ನಿನಗೆ? ಒಂದು ನಿಮಿಷವೂ ಅವರನ್ನು ಬಿಟ್ಟು ಕದಲದ ಹಾಗೆ ಅವರ ಸೆರಗಿಗೆ ನಿನ್ನನ್ನು ಕಟ್ಟಿ ಕೂರಿಸಬೇಕು, ಆಗಲಾದರೂ ಅತ್ತೆ ಎನ್ನುವುದನ್ನು ಬಿಡುತ್ತೀಯೇನೋ ಎಂದು ಧನು ಅಸಮಾಧಾನದಲ್ಲಿ ಹೇಳುತ್ತಿದ್ದರೆ, ಇತ್ತ ಶರದಿ ತನ್ನ ಅತ್ತೆ ಇರುವ ಕಡೆ ನೋಡಿಕೊಂಡು ಹೆದರಿಕೆಯಿಂದ ಅದಾಗಲೇ ಬೆವರಲು ಶುರುವಾದಳು.
ಮಗನ ಮಾತು ಕೇಳಿ ರ್ಯಾಕಿನ ಮರೆಯಿಂದ ಮುಂದೆ ಬಂದವರು ಕೆಮ್ಮುತ್ತಲೇ ಮಗನ ಬಳಿಗೆ ಬರುತ್ತಿದ್ದ ಹಾಗೆ ಅಲ್ಲಿ ಅವರನ್ನು ನೋಡಿ ಗಾಬರಿಯಾದಂತಾಗಿ ಒಡನೆ ಶರದಿಯ ಕೈ ಬಿಟ್ಟು ನಿಂತನು. ಅವರು ಇಲ್ಲೇ ಇದ್ದಾರೆ ಎನ್ನುವ ಸಣ್ಣ ಅಂದಾಜು ಕೂಡ ಅವನಿಗೆ ಇರಲಿಲ್ಲ. ಮೊದಲೇ ತಪ್ಪೇ ಮಾಡದೆ ಬೈಯುತ್ತಾರೆ, ಇನ್ನು ಈಗ ನಾನು ಆಡಿದ ಮಾತಿನಿಂದ ಮತ್ತೆ ಕೋಪ ಮಾಡಿಕೊಳ್ಳುತ್ತಾರೆ ಎನ್ನುವ ಯೋಚನೆಯಲ್ಲಿ ತಲೆ ತಗ್ಗಿಸಿ ನಿಂತು ಬಿಟ್ಟನು. ಮಗನ ಮುಂದೆ ಬಂದು ಕೈಕಟ್ಟಿ ನಿಂತವರು, ನೀನು ಹೇಳಿದ ಹಾಗೆ ಶರದಿಯನ್ನು ನನ್ನ ಸೆರಗಿಗೆ ಕಟ್ಟಿಕೊಳ್ಳಲು ನನಗೆ ಯಾವುದೇ ಬೇಸರ ಇಲ್ಲ ಹಾಗೂ ತೊಂದರೆಯೂ ಇಲ್ಲ ಅಲ್ವ ಶರದಿ ಎಂದು ಶರದಿ ಎಡೆಗೆ ತಿರುಗಿ ಕೇಳಿದರು. ಅವರ ಮಾತಿಗೆ ಶರದಿ ಒಳಗೊಳಗೆ ನಗು ಬಂದರೂ ಸಹ ಅದನ್ನು ತೋರ್ಕೊಡದೆ ಮೌನವಾಗಿ ನಿಂತಳು. ನಾನು ಹೇಳಿದ್ದು ಅವರ ಮನೆಗೆ ಹೋಗಿ ಮಾತನಾಡು ಎಂದು, ಸ್ಕೂಲಿಗೆ ಬಂದು ಮಾತನಾಡು ಎಂದು ಹೇಳಲಿಲ್ಲ. ನಾನು ಹೇಳಿದ್ದು ಅರ್ಥ ಆಯಿತು ಎಂದುಕೊಳ್ಳುತ್ತೇನೆ ಎಂದು ಸ್ಪಂದನ ಅವರು ಹೇಳುತ್ತಿದ್ದ ಹಾಗೆ ಅಲ್ಲಿ ನಿಲ್ಲದೆ ಹೊರಟಿದ್ದನು. ಶರದಿ, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು, ಬುಕ್ಸ್ ಎಲ್ಲ ಕೌಂಟ್ ಮಾಡಿ ಅಲ್ಲಿರುವ ಬುಕ್ಸ್ಗೆ ಬರೆದು ಬಾ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದರು. ಶರದಿಯ ಮನದಲ್ಲಿ ಸ್ಪಂದನ ಅವರು ಏನು ಮಾತನಾಡುತ್ತಾರೆ ಎನ್ನುವ ಭಯ ಇದ್ದೇ ಇತ್ತು. ಅದೇ ಭಯದಲ್ಲಿ ಬೇಗ ಬೇಗ ಪುಸ್ತಕಗಳೆಲ್ಲವನ್ನು ಲೆಕ್ಕ ಮಾಡಿ ಅಲ್ಲಿ ಎಷ್ಟು ಪುಸ್ತಕ ಇವೆ, ಹಾಗೆ ಯಾವ ಯಾವ ಪುಸ್ತಕ ಇವೆ ಎಂದು ಅಲ್ಲಿಯೇ ಟೇಬಲ್ ಮೇಲೆ ಇರಿಸಿದ್ದ ಇನ್ನೊಂದು ಪುಸ್ತಕಕ್ಕೆ ಬರೆದು ಇವತ್ತು ಆ ನಿಶಯ ವಿಷಯವನ್ನು ಅತ್ತೆಗೆ ಹೇಳಲೇಬೇಕು ಎಂದು ನಿರ್ಧಾರ ಮಾಡಿಕೊಂಡು ಸ್ಪಂದನ ಅವರ ಚೇಂಬರ್ಗೆ ಹೋಗಿದ್ದಳು. ತಲೆ ತಗ್ಗಿಸಿ ಏನನ್ನೋ ಬರೆಯುತ್ತಿದ್ದವರ ಬಳಿಗೆ ಹೋಗಿ ಅತ್ತೆ ಎಂದಿದ್ದಳು. ಅವಳ ಧ್ವನಿ ಕೇಳಿ ತಲೆ ಎತ್ತಿ ಅವಳೆಡೆಗೆ ನೋಡುತ್ತಾ, ಧನುಷ್ ಜೊತೆ ನಿನ್ನನ್ನು ಕಳಿಸಲಿಲ್ಲ ಎಂದು ಬೇಸರವಾಯಿತಾ ಎಂದರು. ಅವರ ಮಾತಿಗೆ ಕ್ಷಣವೂ ಯೋಚಿಸದೆ ಇಲ್ಲ ಅತ್ತೆ ಎಂದಿದ್ದಳು. ಅವಳ ಮಾತು ಕೇಳಿ ಮುಗುಳು ನಕ್ಕು ಅವರು ಕುಳಿತಲ್ಲಿಂದ ಮೇಲೆದ್ದು ಅವಳ ಬಳಿಗೆ ಹೋಗಿ, ನೀವಿಬ್ಬರು ಖುಷಿಯಿಂದ ಒಟ್ಟಿಗೆ ಜೀವನ ಮಾಡಿದರೆ ನನಗೂ ಕೂಡ ಖುಷಿಯಾಗುತ್ತದೆ ಶರದಿ. ನಾನು ನಿನ್ನ ಮಾವ ಮದುವೆಯಾದಾಗ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿಯೇ ಇರಲಿಲ್ಲ. ನನಗೂ ಎರಡನೇ ಮದುವೆ, ಅವರಿಗೂ ಎರಡನೇ ಮದುವೆ. ಅವರು ಅವರ ಮನೆಯವರಿಗೋಸ್ಕರ ಮದುವೆಯಾದರೆ ನಾನು ನನ್ನ ಮನೆಯವರಿಗೋಸ್ಕರ ಮದುವೆಯಾದೆ. ಆದರೆ ಈಗ ನಾವಿಬ್ಬರು ಎರಡು ದೇಹ ಒಂದೇ ಜೀವದ ರೀತಿ ಇಲ್ಲವಾ? ನಮ್ಮಿಬ್ಬರ ದಾಂಪತ್ಯದಲ್ಲಿ ಒಂದೇ ಒಂದು ದಿನವೂ ಬಿರುಕು ಮೂಡಲಿಲ್ಲ. ಹಾಗೆ ನನ್ನ ಮಗ ಸೊಸೆ ಕೂಡ ಖುಷಿಯಾಗಿ ಇರಬೇಕು ಎಂದು ನನಗೆ ಆಸೆ ಇರುವುದಿಲ್ಲವ ಹೇಳು? ನಿನ್ನನ್ನು ಅವನು, ಅವನನ್ನು ನೀನು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಿಮ್ಮಿಬ್ಬರ ಮಧ್ಯೆ ಮುಂದೆ ಮನಸ್ತಾಪ ಬರದ ಹಾಗೆ ಜೀವನ ಮಾಡಬೇಕು ಎನ್ನುವುದು ನನ್ನ ಆಸೆ. ಏಕಾಏಕಿ ಬೆಳಗ್ಗೆ ನನ್ನ ಬಳಿ ಬಂದು ಮಮ್ಮಿ ನನಗೆ ಶರದಿ ಬೇಕು ಎಂದು ಹೇಳಿದ ಎನ್ನುತ್ತಿದ್ದ ಹಾಗೆ, ಹಾಗಾದರೆ ಧನು ಕೂಡ ನನ್ನನ್ನು ಪ್ರೀತಿಸುತ್ತಿದ್ದಾನಾ? ಪ್ರೀತಿಸುತ್ತಿದ್ದರೆ ನನ್ನ ಬಳಿ ಹೇಳದೆ ಯಾಕೆ ಮುಚ್ಚಿಟ್ಟಿದ್ದಾನೆ? ಅಥವಾ ಮನೆಯವರಿಗೋಸ್ಕರ ನನ್ನನ್ನು ಮನೆಗೆ ಕರೆದುಕೊಂಡು ಹೋಗುವ ಪ್ರಯತ್ನ ಮಾಡುತ್ತಿದ್ದಾನಾ ಈಗಲೂ ಕೂಡ ಗೊಂದಲಕ್ಕೆ ಬಿದ್ದಳು. ಅವಳ ಮನದಲ್ಲಿ ಅವನ ಮನದಲ್ಲಿ ಏನಿದೆ ಎನ್ನುವ ಸ್ಪಷ್ಟ ಚಿತ್ರಣ ಸಿಗಲಿಲ್ಲ. ಅದಕ್ಕೆ ನಾನು ಅವರ ಮನೆಗೆ ಹೋಗಿ ಅವಳ ಜೊತೆ ಮಾತನಾಡಿ ಮನೆಗೆ ಕರೆದುಕೊಂಡು ಬಾ ಎಂದು ಹೇಳಿದ್ದಕ್ಕೆ ಇಲ್ಲಿಗೆ ಬಂದಿದ್ದಾನೆ ಎಂದು ಹೇಳಿದವರು ಶರದಿಯ ಗೊಂದಲದ ಮುಖಭಾವವನ್ನು ನೋಡಿ ತಪ್ಪಾಗಿ ಅರ್ಥೈಸಿಕೊಂಡವರು, ಶರದಿ, ಈಗಲೂ ನಿನಗೆ ನನ್ನ ಮಗ ಇಷ್ಟ ಇಲ್ಲ ಎಂದರೆ ನಾನು ಬಲವಂತ ಮಾಡುವುದಿಲ್ಲ. ಜೀವನ ಮಾಡುವವಳು ನೀನು, ಏನೇ ನಿರ್ಧಾರ ಮಾಡಿದರೂ ನಾನು ಅದನ್ನು ಒಪ್ಪುತ್ತೇನೆ ಎನ್ನುತ್ತಿದ್ದ ಹಾಗೆ ತನ್ನ ಇಷ್ಟಕ್ಕೆ ಬೆಲೆ ಕೊಡುವ ಅವರ ದೊಡ್ಡ ಗುಣಕ್ಕೆ ಅವಳ ಕಣ್ಣು ತುಂಬಿದವು. ಇಷ್ಟ ಇಲ್ಲ ಎಂದಿದ್ದರೆ ಈ ಮದುವೆಯನ್ನು ಆಗುತ್ತಿರಲಿಲ್ಲ ಅತ್ತೆ. ಶರದಿ ಹೇಳಿದ ಅದೊಂದು ಮಾತಿಗೆ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದವರು, ನಿನ್ನ ಬಾಯಿಯಿಂದ ಇದೊಂದು ಮಾತು ಕೇಳಿ ಬಹಳ ಸಂತೋಷವಾಯಿತು ಶರದಿ. ನೀನು ನಮ್ಮ ಮನೆಗೆ ಬರುವ ದಾರಿಯನ್ನೇ ಕಾಯುತ್ತಿರುತ್ತೇನೆ ನಾನು ಎಂದರು. ಅತ್ತೆ, ನಿಮ್ಮ ಬಳಿ ಏನೋ ಹೇಳಬೇಕಿತ್ತು ಎಂದಳು. ನನ್ನ ಬಳಿ ಹೇಳಲು ಅಂಜಿಕೆ ಯಾಕೆ ಶರದಿ, ಅದೇನು ಹೇಳು ಎಂದರು. ಇಳಿಯುತ್ತಿದ್ದ ಕಣ್ಣೀರನ್ನು ತೊಡೆದುಕೊಂಡವಳು ತನ್ನ ಇನ್ನೊಂದು ಕೈಯಲ್ಲಿ ಮೊಬೈಲ್ ತೆಗೆದು ನಿಶಾ ಕಳುಹಿಸಿದ ಎಲ್ಲ ಫೋಟೋಗಳನ್ನು ಅವರಿಗೆ ತೋರಿಸುತ್ತಾ ಅವಳು ಕರೆ ಮಾಡಿ ಮಾತನಾಡಿದ್ದೆಲ್ಲವನ್ನು ಒಂದು ಬಿಡದೆ ಹೇಳಿದಳು. ಇಷ್ಟು ದಿನ ಅವನು ನಿನ್ನ ಗಂಡ, ಇವತ್ತು ನನ್ನ ಗಂಡ ಎಂದು ಅಂದು ಪಾರ್ಟಿಯ ದಿನ ಅವಳು ಬರೆದು ಕಳಿಸಿದ್ದಂತಹ ಮೆಸೇಜ್ ಕೂಡ ನೋಡಿದವರಿಗೆ ಕೋಪ ತಾರಕಕ್ಕೇರಿತ್ತು. ಶರದಿ ಕೂಡ ಅಂದು ಧನುಷ್ ಜೊತೆ ಈ ರೀತಿ ಜೋರು ಜೋರು ಮಾತನಾಡಲು ಕಾರಣ ಕೂಡ ತಿಳಿದು ಹೋಗಿತ್ತು. ತನ್ನ ಗಂಡನ ಜೊತೆ ಇನ್ನೊಬ್ಬಳು ಹುಡುಗಿಯ ಫೋಟೋ ಇದ್ದರೆ ಅವಳು ಹೇಳಿದ್ದಾನೆ ಸಹಿಸುತ್ತಾಳೆ? ಶರದಿ, ಇಷ್ಟು ದಿನ ಈ ವಿಷಯವನ್ನು ನನಗೆ ಹೇಳದೆ ಯಾಕೆ ಮುಚ್ಚಿಟ್ಟೆ? ಹೊರಗೆ ಎಲ್ಲರ ಜೊತೆ ನಗು ನಗುತ್ತಾ ಮಾತನಾಡಿಕೊಂಡು ಒಳಗೆ ಒಬ್ಬಳೇ ಅದೆಷ್ಟು ನೋವು ತಿನ್ನುತ್ತಿದ್ದೀಯ ನೀನು? ನಿಮಗೆ ಈ ವಿಷಯ ಹೇಳಬೇಕು ಎಂದು ತುಂಬ ಪ್ರಯತ್ನ ಪಟ್ಟೆ ಅತ್ತೆ, ಆದರೆ ಆಗುತ್ತಿರಲಿಲ್ಲ ಎಂದಳು. ಆ ಫೋಟೋಗಳು ಅವಳು ಬರೆದಿರುವ ಮೆಸೇಜ್ ಎಲ್ಲವನ್ನು ನನ್ನ ಮೊಬೈಲ್ಗೆ ಕಳುಹಿಸು, ಇನ್ನೊಮ್ಮೆ ಹೀಗಾಗದ ಹಾಗೆ ನಾನೇ ನೋಡಿಕೊಳ್ಳುತ್ತೇನೆ ಎಂದವರಿಗೆ ಅದಾಗಲೇ ಮಗನ ಮೇಲೆ ಅಸಾಧ್ಯ ಕೋಪ ಬಂದಿತ್ತು. ಅಂದು ಹೋಟೆಲ್ ಮುಂದೆ ಅವಳ ಜೊತೆ ಲಂಚ್ಗೆ ಎಂದು ಹೋದಾಗಲೇ ನಿನ್ನ ಈ ಸ್ನೇಹದಿಂದ ಶರದಿಗೆ ಏನಾದರೂ ನೋವಾದರೆ ನಾನು ಸುಮ್ಮನಿರುವುದಿಲ್ಲ ಎಂದು ಎಚ್ಚರಿಕೆ ಕೂಡ ಕೊಟ್ಟಿದ್ದರು. ಅಷ್ಟೆಲ್ಲ ಎಚ್ಚರಿಕೆ ಕೊಟ್ಟರೂ ಸಹ ಅವಳ ಜೊತೆ ಅಷ್ಟೊಂದು ಸಲಿಗೆ ಬೆಳೆಸಿಕೊಂಡಿರುವನೇ ಮಗನ ಮೇಲೆ ಬರುತ್ತಿದ್ದ ಕೋಪವನ್ನು ಹತ್ತಿಕ್ಕಲು ಸಾಧ್ಯವಾಗಲಿಲ್ಲ. ಅತ್ತೆ, ಈ ವಿಷಯ ಧನುಗೆ ಗೊತ್ತಿಲ್ಲ ಎನಿಸುತ್ತದೆ ಎಂದು ಮೆಲುಧ್ವನಿಯಲ್ಲಿ ಹೇಳಿದಳು. ಅವನಿಗೆ ಗೊತ್ತಿದೆಯಾ ಗೊತ್ತಿಲ್ವಾ ಎಂದು ನಾನು ವಿಚಾರಿಸುತ್ತೇನೆ ಬಿಡು. ಇನ್ನು ಮುಂದೆ ಈ ವಿಷಯದ ಬಗ್ಗೆ ಯೋಚಿಸುವುದನ್ನು ಬಿಡು, ನಾನು ನೋಡಿಕೊಳ್ಳುತ್ತೇನೆ ಎಂದಿದ್ದರು. ಅವರ ಮಾತಿಗೆ ತಲೆ ಆಡಿಸಿ ಅಲ್ಲಿಂದ ಹೊರಟಿದ್ದಳು. ಮುಂದುವರಿಯುವುದು. ಸ್ಪಂದನ ಅವರು ಮುಂದೆ ಏನು ಮಾಡುತ್ತಾರೆ ಎಂದು ಮುಂದಿನ ಸಂಚಿಕೆಯವರೆಗೂ ಕಾದು ನೋಡೋಣ. ಧನ್ಯವಾದಗಳು.